ಎಲ್ಲರಿಗೂ ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಇಂದು ನವರಾತ್ರಿಯ ಐದನೇ ದಿನ, ಅಂದರೆ ನಾವು ಸ್ಕಂದಮಾತಾ ದೇವಿಯನ್ನು ಆರಾಧಿಸುವಂತಹ ದಿನ. ನಾಳೆ ಅಂದರೆ ಶರನ್ನವರಾತ್ರಿಯ ಆರನೇ ದಿನ, ಅಂದರೆ ಷಷ್ಠಿ. ನಾಳೆ ನಾವು ಯಾವ ದೇವಿಯನ್ನು ಆರಾಧನೆ ಮಾಡಬೇಕು, ಹಾಗೆ ಆ ದೇವಿಗೆ ಯಾವುದು ಶ್ರೇಷ್ಠವಾದ ನೈವೇದ್ಯ, ಯಾವ ಪುಷ್ಪವನ್ನು ನಾವು ಆ ತಾಯಿಗೆ ಸಮರ್ಪಿಸಬೇಕು, ಹಾಗೆ ಯಾವ ಮಂತ್ರವನ್ನು ಪಠನೆ ಮಾಡಿದರೆ ಯಾವ ರೀತಿ ನಮಗೆ ಒಳ್ಳೆಯ ಫಲಗಳು ಅಂತ ಎಲ್ಲವನ್ನು ನಾನು ಮುಂದೆ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗೆ ಇವತ್ತಿನ ಐದನೇ ದಿನದ ಆರಾಧನೆ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ, ಆಸಕ್ತಿ ಇರೋರು ದಯವಿಟ್ಟು ಚೆಕ್ ಮಾಡಿ. ಇನ್ನು ನಾಳೆ ಆರನೇ ನವರಾತ್ರಿಯ ದಿನ ನಾವು ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡಬೇಕು. ನವದುರ್ಗೆಯ ರೂಪಗಳಲ್ಲಿ ಕಾತ್ಯಾಯಿನಿ ದೇವಿಯು ಆರನೇ ರೂಪವನ್ನು ತಾಳಿರುತ್ತಾಳೆ. ಅಂದರೆ ಇದು ದುರ್ಗಾದೇವಿಯ ಆರನೇ ಅವತಾರ ಕಾತ್ಯಾಯಿನಿ ದೇವಿ. ಈ ಕಾತ್ಯಾಯಿನಿ ದೇವಿಯನ್ನು ನಾವು ಆರಾಧಿಸೋದ್ರಿಂದ ನಮಗೆ ಒಳ್ಳೆಯ ಫಲಗಳು ಸಿಗುತ್ತೆ. ಅಂದರೆ ಉದಾಹರಣೆಗೆ ನಾವು ಬೇರೆ ಒಂದು ಅವತಾರಗಳಲ್ಲಿ ನವದುರ್ಗೆಯನ್ನು ಪೂಜಿಸೋದ್ರಿಂದ ನಮಗೆ ಆ ಒಂದು ದೇವಿಗೆ ತಕ್ಕನಾಗಿ ಯಾವ ಶಕ್ತಿ ಇರುತ್ತೆ ಆ ಒಂದು ಫಲಗಳು ನಮಗೆ ಆರಾಧನೆ ಮಾಡಿದಾಗ ದೊರೆಯುತ್ತೆ. ಆದರೆ ಈ ಕಾತ್ಯಾಯಿನಿ ದಾ ತಾಯಿಯನ್ನು ನಾವು ಆರಾಧನೆ ಮಾಡಿದ್ದೇ ಆದಲ್ಲಿ, ಅದರಲ್ಲೂ ಈಗ ನಾನು ಹೇಳುವಂಥ ಪುಷ್ಪವನ್ನು ಬಳಸಿ, ನಾನು ಹೇಳುವಂಥ ಮಂತ್ರಗಳನ್ನು ಬಳಸಿ ನೀವು ಆರಾಧನೆ ಮಾಡಿದ್ದೇ ಆದ್ರಲ್ಲಿ ಆದಲ್ಲಿ ನಿಮಗೆ ಬಹಳ ಬಹಳ ಒಳ್ಳೆಯ ಫಲಗಳಿರುತ್ತೆ. ನಮ್ಮ ದಿನನಿತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ ಎಷ್ಟೋ ಒಂದು ಸಮಸ್ಯೆಗಳು ಬಗೆಹರಿಸುವಲ್ಲಿ ಈ ಒಂದು ಕಾತ್ಯಾಯಿನಿ ದೇವಿ ಬಹಳನೇ ಒಳ್ಳೆಯ ಆಶೀರ್ವಾದ ನೀಡುತ್ತಾಳೆ. ಹಾಗಾದರೆ ಈ ತಾಯಿಯನ್ನು ನಾವು ಹೇಗೆ ಆರಾಧನೆ ಮಾಡಬೇಕು ಎನ್ನುವುದನ್ನು ತಿಳಿಯೋಣ. ನಾಳೆ ಈ ಕಾತ್ಯಾಯಿನಿ ದೇವಿಯನ್ನು ನೀವು ಪೂಜಿಸುವಾಗ ಕೆಂಪು ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಆರಾಧನೆ ಮಾಡಬೇಕು. ಕೆಂಪು ಬಣ್ಣ ಬಹಳ ಶ್ರೇಷ್ಠವಾದ ಬಣ್ಣ ನಾಳೆಯ ದಿನಕ್ಕೆ. ಹಾಗೆ ಇನ್ನು ನೈವೇದ್ಯದ ವಿಚಾರಕ್ಕೆ ಅಂತ ಬಂದರೆ ಮಿಶ್ರ ಹಣ್ಣುಗಳು ಮಿಶ್ರ ಹಣ್ಣುಗಳನ್ನು ನಾಳೆ ನೀವು ನೈವೇದ್ಯಕ್ಕೆ ಇಡೋದ್ರಿಂದ ಒಳ್ಳೆಯ ಫಲಗಳನ್ನು ನೀವು ಪಡೆಯಬಹುದು. ಒಂದೇ ಒಂದು ಹಣ್ಣನ್ನು ಖಂಡಿತ ಇಡಬೇಡಿ. ಹೇಗೆ ಅಂತ ಅಂದರೆ ಮನೆಯಲ್ಲಿ ಬಾಳೆಹಣ್ಣು ತರ್ತೀರಾ ಅಥವಾ ಸೇಬು ಹಣ್ಣು ತರ್ತೀರಾ, ಯಾವುದೋ ಒಂದು ಒಟ್ಟಿನಲ್ಲಿ ತೆಂಗಿನಕಾಯಿ ಜೊತೆಗೆ ಹಣ್ಣನ್ನು ಇಟ್ಟು ಸಮರ್ಪಣೆ ಮಾಡಬೇಡಿ. ಯಾಕಂದರೆ ಬೇರೆ ದಿನಗಳಲ್ಲಿ ನೀವು ನೈವೇದ್ಯಕ್ಕಿಂತ ಬೇರೆ ಬೇರೆ ರೀತಿಯ ಸಿಹಿ ಅಡುಗೆಗಳನ್ನ ನೀವು ಸಮರ್ಪಣೆ ಮಾಡ್ತಾ ಇರ್ತೀರ. ಆದರೆ ನಾಳೆ ಕಾತ್ಯಾಯಿನಿ ತಾಯಿಗೆ ನೀವು ಹಣ್ಣನ್ನು, ಅದರಲ್ಲೂ ಮಿಶ್ರ ಹಣ್ಣುಗಳನ್ನೇ ನೀವು ನೈವೇದ್ಯಕ್ಕೆ ಇಡಬೇಕಾಗುತ್ತೆ. ಒಂದೇ ಒಂದು ಹಣ್ಣು ತಂದರೆ ಅದು ಖಂಡಿತ ಒಳ್ಳೆಯ ಫಲ ಕೊಡೋದಿಲ್ಲ ಒಂಟಿ ಹಣ್ಣು ಅಂತ. ನೀವು ಮಿಶ್ರ ಫಲಗಳು ಅಂದರೆ ಸೇಬು, ಬಾಳೆಹಣ್ಣು ಅಥವಾ ಸೇಬು, ಬೇರೆ ರೀತಿಯ ಹಣ್ಣುಗಳು ದಿನನಿತ್ಯ ನಮಗೇನು ಸಿಕ್ಕತ್ತೆ ಆ ರೀತಿ ಹಣ್ಣುಗಳನ್ನು, ಮಿಶ್ರ ಹಣ್ಣುಗಳನ್ನು ಇಟ್ಟರೆ ಒಳ್ಳೆಯ ಫಲ ಸಿಕ್ಕತ್ತೆ. ಹಾಗೆ ಅದರ ಜೊತೆಗೆ ಜೇನುತುಪ್ಪ ಕೂಡ ಬಹಳನೇ ಶ್ರೇಷ್ಠವಾದ ನೈವೇದ್ಯ ಅಂತಲೇ ಹೇಳ್ಬೋದು.
ಈ ಒಂದು ಮಿಶ್ರ ಹಣ್ಣುಗಳು ಅಥವಾ ಜೇನುತುಪ್ಪನ ಸಮರ್ಪಣೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ಒಂದು ಕೆಲಸ ಶುರು ಮಾಡಿ ಅರ್ಧಕ್ಕೆ ನಿಂತು ಹೋಗಿದೆ ಅಂತ ಆದರೆ ಈ ಜೇನುತುಪ್ಪವನ್ನು ನೀವು ನೈವೇದ್ಯ ಮಾಡೋದ್ರಿಂದ ಅದು ಮುಂದುವರಿಯುತ್ತೆ, ಹಾಗೆ ಕೆಲಸ ಚೆನ್ನಾಗಿ ಮುಗಿಯುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ಯಾವುದಾದ್ರೂ ಕೆಲಸ ಆಗಿರ್ಬೋದು, ನೀವು ಉದ್ಯೋಗ ಹುಡ್ಕೋದಾಗಿರ್ಬೋದು ಅಥವಾ ಮದುವೆ ಕೆಲಸಗಳಾಗಿರ್ಬೋದು, ಅಥವಾ ಏನೋ ಒಂದು ಹೊಸದಾಗಿ ನೀವು ನಿಮ್ಮ ಉದ್ಯೋಗನ ಶುರು ಮಾಡಿರ್ತೀರ ಅಥವಾ ಬೇರೆ ರೀತಿ ಕೆಲಸಗಳನ್ನ ಶುರು ಮಾಡಿರ್ತೀರ, ಅದು ಶುರುವಾಗ ಶುರುವಾಗುವಾಗ ಇರುವಂತಹ ಉತ್ಸಾಹ ಇರ್ಬೋದು ಅಥವಾ ಅದಕ್ಕೆ ಸಪೋರ್ಟಿಂಗ್ ಆಗಿ ಏನಿರುತ್ತೆ ಅದೆಲ್ಲ ಅರ್ಧ ಆದ್ರ ಮೇಲೆ ಇರೋದಿಲ್ಲ ಅಥವಾ ಸಿಕ್ಕೋದಿಲ್ಲ ಅಥವಾ ನಿಮಗೂ ಆ ಉತ್ಸಾಹ ಇರೋದಿಲ್ಲ. ಒಟ್ಟಿನಲ್ಲಿ ಯಾವುದೋ ಒಂದು ರೀತಿ ಒಂದು ಕಾರಣದಿಂದ ಆ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗಿರುತ್ತೆ. ನಾಳೆ ಈ ತಾಯಿನ ನೀವು ಆರಾಧನೆ ಮಾಡೋದ್ರಿಂದ, ಜೇನುತುಪ್ಪವನ್ನು ನೈವೇದ್ಯಕ್ಕೆ ಇಟ್ಟು ಆರಾಧನೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ಕೆಲಸ ಆಗಿರ್ಬೋದು ಅದು ಅರ್ಧಕ್ಕೆ ನಿಂತು ಹೋಗಿರುತ್ತಲ್ಲ, ಅದು ನೀಟಾಗಿ ಮುಂದುವರಿಯುತ್ತೆ, ಹಾಗೆ ಒಳ್ಳೆ ರೀತಿಯಲ್ಲಿ ಮುಗಿಯುತ್ತೆ. ಹಾಗೆ ಇದು ಯಾಕೆ ಈ ತಾಯಿಯಿಂದನೇ ಆಗುತ್ತೆ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಇನ್ನು ಈ ತಾಯಿಗೆ ಪ್ರಿಯವಾದ ಹೂವು ಅಂತ ಹೇಳಿದ್ರೆ ಸೇವಂತಿಗೆ ಹೂವು. ಸೇವಂತಿಗೆ ಹೂವಲ್ಲಿ ಹಳದಿ ಬಣ್ಣದ್ದೇ ಹಾಕಬೇಕು ಅಥವಾ ಕೆಂಪು ಬಣ್ಣದ್ದೇ ಹಾಕಬೇಕು ಅಂತ ಏನಿಲ್ಲ, ಯಾವುದೇ ಬಣ್ಣದ್ದಾದರೂ ಪರವಾಗಿಲ್ಲ. ಒಟ್ಟಿನಲ್ಲಿ ಸೇವಂತಿಗೆ ಹೂವು ಈ ಒಂದು ತಾಯಿಗೆ ಶ್ರೇಷ್ಠ. ನಿಮಗೆ ಅದು ಹೇಗೂ ರೆಗ್ಯುಲರಾಗಿ ಈಗ ಎಲ್ಲ ಕಾಲದಲ್ಲೂ ಸಿಕ್ಕೇ ಸಿಕ್ಕತ್ತೆ. ಅದು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಬೇರೆ ಹೂವನ್ನು ಹೆಚ್ಚಾಗಿ ಬಳಸಿ, ಆದರೆ ನೀವು ಸೇವಂತಿಗೆ ಹೂವನ್ನು ಹಾಕೋದ್ರಿಂದ ಬಹಳ ಶ್ರೇಷ್ಠ ಅಂತ ಹೇಳ್ಬೋದು. ಇನ್ನು ಕಾತ್ಯಾಯಿನಿ ತಾಯಿಯನ್ನು ಆರಾಧಿಸುವ ಮಂತ್ರ ಹೀಗಿರುತ್ತದೆ. ಓಂ ದೇವಿ ಕಾತ್ಯಾಯಿನ್ಯೈ ನಮಃ ಅಂತ ಇರುತ್ತೆ. ಇದನ್ನು ನೀವು ನೂರ ಎಂಟು ಸಲ ಪಠನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಈ ಒಂದು ತಾಯಿ ತುಂಬಾ ಶಕ್ತಿಯುತವಾಗಿರ್ತಾಳೆ. ನಾನು ಆಗಲೇ ಹೇಳ್ದಂಗೆ ಈ ತಾಯಿ ಆರಾಧನೆ ಮಾಡೋದ್ರಿಂದ ಏನೇನು ಫಲಗಳು ಸಿಕ್ಕತ್ತೆ ಅಂತ ಕೂಡ ಹೇಳ್ತಾ ಹೋಗ್ತೀನಿ. ಇದು ಸುಲಭವಾದ ಮಂತ್ರ. ಇನ್ನೊಂದು ಮಂತ್ರ ಇದೆ, ಅದು ಯಾವುದು ಅಂತ ಹೇಳಿದ್ರೆ ಚಂದ್ರಹಾಸೋಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾದ್ ದೇವಿ ದಾನವ ಘಾತಿನಿ. ಇನ್ನೊಂದ್ಸಲಿ ಹೇಳ್ತೀನಿ, ಚಂದ್ರಹಾಸೋಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾದ್ ದೇವಿ ದಾನವ ಘಾತಿನಿ. ಇದನ್ನು ಕೂಡ ನೀವು ನೂರ ಎಂಟು ಸಲ ಪಠನೆ ಮಾಡಬಹುದು, ಅಥವಾ ಮುಂಚೆ ಹೇಳಿರೋ ಮಂತ್ರನ ಕೂಡ ನೀವು ನೂರ ಎಂಟು ಸಲ ಪಠನೆ ಮಾಡ್ಬೋದು. ಯಾವುದನ್ನೇ ಹೇಳಿ ನೀವು ಹನ್ನೊಂದು ಬಾರಿ ಪಠನೆ ಮಾಡೋದ್ರಿಂದ ಶುರು ಮಾಡಬೇಕು. ಅಂದರೆ ನೀವು ಕನಿಷ್ಠ ಪಕ್ಷ ಹನ್ನೊಂದು ಬಾರಿ ಆದರೂ ಈ ಒಂದು ಮಂತ್ರಗಳನ್ನು ಪಠನೆ ಮಾಡಬೇಕು. ಆಗ ನಿಮಗೆ ಫಲಗಳು ಸಿಗ್ತಾ ಹೋಗುತ್ತೆ. ಹಾಗೆ ಈ ಒಂದು ಮಂತ್ರಗಳು ಏನಿರುತ್ತೆ, ನೀವು ಬೆಳಗ್ಗೆನೇ ಪಠನೆ ಮಾಡಬೇಕು ಅಥವಾ ಸಂಜೆನೇ ಪಠನೆ ಮಾಡಬೇಕಂತ ಏನಿಲ್ಲ. ಬೆಳಗ್ಗೆ ಅಥವಾ ಸಂಜೆ ಯಾವುದಾದರೂ ಟೈಮಲ್ಲಿ ನೀವು ಪಠನೆ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗ ಪಠನೆ ಮಾಡ್ಬೋದು. ಅಥವಾ ನೀವು ಅದನ್ನು ನಿಮಗೆ ಕಲ್ತ್ಕೊಂಡು ನೀವು ಹಾಗೆ ಇಡೀ ದಿನ ಬೇರೆ ಕೆಲಸಗಳನ್ನ ಮಾಡ್ತಾ ಮನಸ್ಸಲ್ಲಿ ಕೂಡ ಇದನ್ನು ಪಠನೆ ಮಾಡ್ತಾ ಇರ್ಬೋದು. ಅದರಿಂದ ತುಂಬಾ ಒಳ್ಳೆಯ ಫಲಗಳು ನಿಮಗೆ ಸಿಕ್ಕತ್ತೆ. ಹಾಗೆ ಈಗ ನಾನು ಈ ತಾಯಿನ ಆರಾಧನೆ ಮಾಡೋದ್ರಿಂದ ಏನೇನು ಫಲಗಳು ಅಂತ ಹೇಳ್ತಾ ಹೋಗ್ತೀನಿ.
ನೀವು ನಾಳೆಯಿಂದ ಈ ಕಾತ್ಯಾಯನಿ ದೇವಿಯನ್ನು ಆರಾಧನೆ ಮಾಡೋದಕ್ಕೆ ಶುರು ಮಾಡಿ. ಇನ್ನು ನಿಮ್ಗೆ ಯಾವಾಗ ಯಾವಾಗ ಸಮಯ ಇರುತ್ತೆ ಆವಾಗೆಲ್ಲ ಈ ಒಂದು ನೈವೇದ್ಯಗಳನ್ನ ಅಥವಾ ಈ ಹೂಗಳನ್ನ ಸಮರ್ಪಿಸಿ ನೀವು ಆರಾಧನೆ ಮಾಡ್ತಾ ಬಂದಿದ್ದೆ ಅದರಲ್ಲಿ ದಾಂಪತ್ಯ ಸಮಸ್ಯೆ ಏನಿರುತ್ತೆ ಅದು ಪರಿಹಾರ ಆಗುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ಈ ಗಂಡ ಹೆಂಡತಿ ಮಧ್ಯೆ ವಿನಾಕಾರಣ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಕಾರಣದಿಂದ ಜಗಳಗಳಾಗ್ತಾ ಇರುತ್ತೆ, ಮನಸ್ತಾಪಗಳಾಗ್ತಾ ಇರುತ್ತೆ, ಭಿನ್ನಾಭಿಪ್ರಾಯಗಳು ಬರ್ತಾ ಇರುತ್ತೆ. ಒಂದ್ಸಲಿ ಅಥವಾ ಎರಡು ಸಲ ಅದು ಆಗೋದು ಸಹಜ ಗಂಡ ಹೆಂಡತಿ ಮಧ್ಯೆ. ಅದು ಬಿಟ್ಟು ಪದೇ ಪದೇ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಈ ತಾಯಿನ ನೀವು ಪ್ರಾರ್ಥನೆ ಮಾಡಿಕೊಂಡು ನಾ ಹೇಳಿರೋ ಮಂತ್ರನ ಹೇಳ್ಕೊಂಡು ನೀವು ಇದನ್ನು ನಾಳೆ ಶುರು ಮಾಡಿ. ನಿಮಗೆ ಆದಾಗೆಲ್ಲ ಈ ಒಂದು ಆರಾಧನೆ ಮಾಡ್ತಾ ಬಂದಿದ್ದೆ ಆದಲ್ಲಿ ದಾಂಪತ್ಯ ಸಮಸ್ಯೆ ಕೂಡ ಆರಾಮಾಗಿ ಪರಿಹಾರ ಆಗ್ತಾ ಬರುತ್ತೆ. ಅದರಲ್ಲಿ ಏನಿದೆ ದೋಷಗಳದೆಲ್ಲ ಪರಿಹಾರ ಆಗಿ ಸುಖವಾದ ಜೀವನ ನಡೆಸ್ಬೋದು. ಹಾಗೆ ಕಾತ್ಯಾಯನಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ನಮ್ಮ ಜಾತಕದಲ್ಲಿ ಗುರುವಿನ ಸ್ಥಾನ ಇರುತ್ತೆ, ಗುರು ಅಂತ ಗುರುಗ್ರಹ, ಅದು ಕೂಡ ಬಲವಾಗುತ್ತೆ, ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಈ ಒಂದು ಕಾತ್ಯಾಯನಿ ದೇವಿ ಗುರುಗ್ರಹವನ್ನು ಆಳ್ತಾಳೆ ಅಂತ ಉಲ್ಲೇಖವಿದೆ. ಈ ಗುರುಗ್ರಹಗಳಿಂದ ಗುರುಬಲ ಇಲ್ಲ ಅಂದರೆ ಎಷ್ಟೊಂದು ತೊಡಕುಗಳಾಗುತ್ತೆ ಅಂತ ನಿಮ್ಗೆ ಗೊತ್ತೇ ಇದೆ. ಕೆಲವರಿಗೆ ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತೋಗುತ್ತೆ, ಕೆಲವರಿಗೆ ಮದುವೆ ಸೆಟ್ ಆಗೋದೇ ಇಲ್ಲ ಎಷ್ಟು ಪ್ರಯತ್ನ ಪಟ್ಟರು, ಅಥವಾ ಕೆಲವರಿಗೆ ಮಕ್ಕಳಾಗೋದಿಲ್ಲ, ಕೆಲವರಿಗೆ ಉದ್ಯೋಗ ದೊರಕೋದಿಲ್ಲ, ಅಥವಾ ಗುರುಗ್ರಹ ಸ್ವಲ್ಪ ನೀಚನಾಗಿದ್ದಾನೆ ಅಂತ ಹೇಳ್ತಾರೆ ಜಾತಕದಲ್ಲಿ, ಅಂತ ಗುರುಗೆ ಬಲ ಇಲ್ಲ ಅಂತ ಹೇಳ್ತಾರೆ, ಇನ್ನೂ ಗುರುಬಲ ಬಂದಿಲ್ಲ ಅಂತ ಹೇಳ್ತಾರೆ, ಅಥವಾ ನಿಮ್ಮ ಜಾತಕದಲ್ಲಿ ಗುರುವಿನ ಸ್ಥಾನ ತುಂಬ ವೀಕ್ ಇದೆ ಅಂತ ಹೇಳ್ತಾರೆ. ಅದನ್ನೆಲ್ಲ ಸರಿಪಡಿಸ್ಬೇಕು ಅಂದರೆ ಈ ಒಂದು ಕಾತ್ಯಾಯನಿ ದೇವಿಯನ್ನು ನೀವು ಆರಾಧನೆ ಮಾಡಬೇಕಾಗತ್ತೆ. ಗುರುಬಲ ನಿಮ್ಮ ಜಾತಕದಲ್ಲಿರೋ ಗುರುಗ್ರಹ ಸ್ಟ್ರಾಂಗ್ ಆಗುತ್ತೆ, ಸ್ವಲ್ಪ ಬಲ ಬರುತ್ತೆ. ಅದರಿಂದ ನಿಮಗೆ ನಾ ಹೇಳ್ದಂಗೆ ಇನ್ನೇನು ಸಮಸ್ಯೆಗಳಾಗಿರುತ್ತಲ್ವ ಅದೆಲ್ಲವನ್ನು ಆರಾಗಿ ಆರಾಮಾಗಿ ಸಾಲ್ವ್ ಮಾಡ್ಕೊಳ್ಬೋದು. ಹಾಗೆ ಮದುವೆ ಆಗದೇ ಇರೋಂಥ ಹೆಣ್ಮಕ್ಳು, ಪುಟ್ಟ ಹೆಣ್ಮಕ್ಳು ಈ ಒಂದು ಕಾತ್ಯಾಯನಿ ದೇವಿಗೆ ಜೇನುತುಪ್ಪನ ಅರ್ಪಿಸೋದ್ರಿಂದ ಅವರಿಗೆ ಒಂದು ಸೌಂದರ್ಯವನ್ನು ಕೂಡ ನೀಡ್ತಾಳೆ ಅಂತ ಉಲ್ಲೇಖ ಇದೆ. ಆಮೇಲೆ ಈ ತಾಯಿಯನ್ನು ಸದಾ ಆರಾಧನೆ ಮಾಡುವಂಥವರು ಒಂದು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಯಾರೇ ಆಗಲಿ ಅವರಿಗೆ ಒಂದು ನೆಗೆಟಿವ್ ಎನರ್ಜಿ ಅಂತ ಏನಾದರೂ ಕಾಡ್ತಾ ಇದೆ ಅಂತ ಅವ್ರ ಮನಸ್ಸಲ್ಲಿ ಅನಿಸಿದರೆ ಅದು ಕೂಡ ಅದು ಪಾಸಿಟಿವ್ ಆಗಿ ಬದಲಾಗ್ತಾ ಹೋಗ್ತಾ ಬರುತ್ತೆ. ಹಾಗೆ ಈ ತಾಯಿನ ಆರಾಧನೆ ಮಾಡೋದ್ರಿಂದ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಅವರಿಗೆ ಆರೋಗ್ಯ ಸಮಸ್ಯೆ ಏನಾದರೂ ಕಾಡ್ತಾ ಇದ್ದರೆ ಅದು ಕೂಡ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಪದೇ ಪದೇ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಕಾಣ್ತಾ ಇದ್ದರೆ ಅದು ಆರಾಮಾಗಿ ಬಗೆಹರಿಯುತ್ತೆ ಅಂತ ಹೇಳಲಾಗುತ್ತೆ. ಆಮೇಲೆ ಈ ಒಂದು ಕಾತ್ಯಾಯನಿ ದೇವಿಯ ಆರಾಧನೆಯಿಂದ ಶತ್ರು ಭಯ ಹೋಗುತ್ತೆ ಅಂತ ಹೇಳ್ತಾರೆ. ಇದಂತೂ ಬಹಳ ಮುಖ್ಯವಾದ ವಿಷಯ ನಾನು ಪರ್ಸ್ನಲಿ ನಾನು ಹೇಳೋದಾದರೆ. ಯಾಕಂದರೆ ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಶತ್ರುಗಳು ನಮ್ಮ ಸುತ್ತಮುತ್ತ ತುಂಬ ಜನ ಇರ್ತಾರೆ. ನಾವು ಅಂದ್ಕೊಳ್ತೀವಿ ನಮ್ಗೆ ಯಾರು ಶತ್ರುಗಳಿರ್ತಾರೆ ಅಂತ ಅಂದ್ಕೊಳ್ತೀವಿ, ನಮಗೆ ಹಿತಶತ್ರುಗಳು ಅಂತ ಹೇಳ್ತಾರೆ, ಮುಂದೆಯಿಂದ ನಮ್ಗೆ ಆಶೀರ್ವಾದ ಮಾಡ್ತಾರೆ, ಚೆನ್ನಾಗಿರಲಿ ಅಂತ ಹೇಳ್ತಾರೆ. ಆದರೆ ಹಿಂದೆಯಿಂದ ಅವರೇ ಅಂದ್ಕೊಳ್ತಿರ್ತಾರೆ, ಅಯ್ಯೋ ಯಾಕೆ ಇವ್ರು ಇಂಪ್ರೂವ್ ಆಗಿಬಿಟ್ರಲ್ಲ ಅಂತ ಎಲ್ಲ ಆ ರೀತಿ ಅಂದ್ಕೊಳ್ತಾ ಇರ್ತಾರೆ ಅಲ್ವಾ. ಆಮೇಲೆ ನಮ್ಮ ಮನೆ ಮಕ್ಕಳು ಅಥವಾ ನಾವು ಅಥವಾ ನಮಗೆ ಗೊತ್ತಿರೋರು ಯಾರಾದರೂ ಸ್ವಲ್ಪ ಮುಂದೆ ಬಂದರು ಅಂತ ಹೇಳಿದ್ರೆ ಅದನ್ನು ಸಹಿಸ್ತಾ ಇರಲ್ಲ ಅವರು.
ಹೊಟ್ಟೆ ಕಿಚ್ಚು ಪಟ್ಕೊಳ್ತಿರ್ತಾರೆ, ಹೊಟ್ಟೆ ಉರಿ ಪಟ್ಕೊಳ್ತಿರ್ತಾರೆ. ಅಂತ ಆ ರೀತಿ ಮಾಡ್ತಾರೆ ಅನ್ನೋ ಭಯ ನಮ್ಮಲ್ಲಿ ಇರುತ್ತೆ ಅಲ್ವಾ? ಆ ಒಂದು ಭಯನ ಹೋಗಲಾಡಿಸ್ತಾಳೆ ಈ ಒಂದು ಕಾತ್ಯಾಯನಿ ದೇವಿ. ಅದರಿಂದ ನಮ್ಮ ಮನಸ್ಸು ನಿರಾಳವಾಗುತ್ತೆ. ನಾವು ಮುಂದೆ ಏನು ನಮ್ಮ ಕೆಲಸಗಳು ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ ಅದೆಲ್ಲ ಪೂರ್ಣವಾಗಿ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಎಲ್ಲದರಲ್ಲೂ ನಾವು ಯಶಸ್ಸನ್ನು ಕಾಣ್ತಾ ಹೋಗ್ತೀವಿ. ಯಾವಾಗ ನಮ್ಮ ಮನಸ್ಸಲ್ಲಿ ಶತ್ರು ಭಯ ಅಂತ ಇರುತ್ತೆ, ಅಯ್ಯೋ ಅವರೇನು ಅಂದ್ಕೊಳ್ತಾರೆ, ಇವರೇನು ಅಂದ್ಕೊಳ್ತಾರೆ, ಆ ಥರ ಯೋಚನೆ ಮಾಡ್ತೀವಿ, ಅಥವಾ ಅವರಿಂದ ತೊಂದರೆ ಇವರಿಂದ ತೊಂದರೆ ಅಂತ ಅಂದ್ಕೊಂಡು ನಮ್ಮ ಕೆಲಸನ ನಾವು ಅರ್ಧಂಬರ್ಧಕ್ಕೆ ಬಿಡ್ತಾ ಇರ್ತೀವಿ. ಆದರೆ ಈ ಒಂದು ತಾಯಿನ ನಾವು ಆರಾಧನೆ ಮಾಡೋದ್ರಿಂದ ನಮ್ಗೆ ಯಾವ ಒಂದು ಭಯ ಎಲ್ಲ ಹೋಗಿ ನಮ್ಮ ಮನಸ್ಸು ನಿರಾಳವಾಗಿ ನಮ್ಮ ಕೆಲಸದಲ್ಲಿ ನಾವು ಮಗ್ನರಾಗ್ತೀವಿ. ಹಾಗೆ ಯಶಸ್ಸನ್ನು ಕೂಡ ಆರಾಮಾಗಿ ನಾವು ಕಂಡುಹಿಡ್ಕೊಳ್ತಾ ಬರ್ಬೋದು. ಹಾಗೆ ಈ ತಾಯಿ ಗುರುಗ್ರಹವನ್ನು ಆಳ್ತಾಳೆ ಅನ್ನೋ ಉಲ್ಲೇಖ ಇರೋದ್ರಿಂದ, ಅಷ್ಟು ಶಕ್ತಿ ಆಕೆಗೆ ಇರೋದ್ರಿಂದ ಈ ತಾಯಿಯನ್ನು ನಾವು ಆರಾಧನೆ ಮಾಡ್ತಾ ಬಂದರೆ ನಮಗೆ ಇರೋ ಎಲ್ಲ ರೋಗಗಳು, ಭಯ, ವೇದನೆ, ನೋವು ಎಲ್ಲ ಕೂಡ ಪರಿಹಾರ ಆಗ್ತಾ ಬರುತ್ತೆ. ಹಾಗೆ ಇನ್ನೊಂದು ಮುಖ್ಯ ವಿಚಾರ ಅಂತ ಹೇಳಿದ್ರೆ, ಈ ಒಂದು ತಾಯಿನ ಮನಸಾರೆ ನಾವು ಸ್ಮರಿಸ್ತಾ ಬಂದರೆ ಜನ್ಮ ಜನ್ಮಾಂತರದ ಪಾಪಗಳು ಕೂಡ ಕಳೆಯುತ್ತೆ ಅಂತ ಹಿಂದಿನವರು ಹೇಳ್ತಾರೆ. ಹಾಗಾಗಿ ಈ ಒಂದು ಕಾತ್ಯಾಯನಿ ದೇವಿಯನ್ನು ಆರಾಧನೆ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.